ಸಬ್ಬಸಿಗೆ ಪಲ್ಯ ಮಾಡ್ತೀನಿ ನೋಡಿರಿ, ತೊಗರಿಬೇಳೆ ಹಿಟ್ಟು. ಇದಕ್ಕೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಈಗ ಒಂದು ದೊಡ್ಡ ಗಡ್ಡೆ ಸಬ್ಬಸಿಗೆ ರೀ ತೊಳೆದು ಹೆಚ್ಚಿಟ್ಕೊಂಡು, ಒಂದು ಕಪ್ಪು ತೊಗರಿಬೇಳೆ ಕುದಿಸಿಟ್ಕೊಂಡ್ರಿ ಒಂದು ಸಿಟ್ಟಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಸ್ಪೂನ್ ಉಪ್ಪು, ಒಂದು ದೀಡ್ ಸ್ಪೂನ್ ಖಾರ ಪುಡಿ, ಎರಡು ಸ್ಪೂನ್ ಗುರಳ್ ಪುಡಿ. ಗುರಳ್ ಪುಡಿನ ಯಾವಾಗಲೂ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ನೋಡಿರಿ. ಇದಿಷ್ಟು ಈ ಒಗ್ಗರಣೆಗೆ ಹಾಕ್ಬೇಕು ನೋಡಿರಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ಹಾಕ್ತೀನಿ ನೋಡಿರಿ. ಎಣ್ಣೆ ಕಾದತ್ತಿ ಬೆಳ್ಳುಳ್ಳಿ ಹಾಕಿಂದ ಈ ಸಬ್ಬಸಿಗೆ ಹಾಕ್ತೀನಿ ನೋಡಿರಿ. ಇದು ಮೆತ್ತಗಾಗೋ ಮಟ್ಟ ಕಲಸ್ಬೇಕ್ರಿ, ಅಂದ್ರೆ ರುಚಿ ಹೆಚ್ಚಾಗತ್ತೆ ರೀ ಸಬ್ಬಸಿಗೆ ಪಲ್ಯದ್ದು. ಗ್ಯಾಸ್ ಸಣ್ಣ ಮಾಡ್ತೀನಿ ನೋಡಿರಿ. ಇದು ಮೆತ್ತಗಾಗೋವರೆಗೆ ಎಣ್ಣೆ ಕಡ್ಡಾಡ್ಸ್ರಿ, ಅಂದ್ರೆ ಸಬ್ಬಸಿಗೆ ರುಚಿ ಹೆಚ್ಚು ಮಾಡ್ತ ಪಲ್ಯ ರೀ. ಕಚ್ಚಾ ಪ ಇರ್ತಲ್ಲ ಎಲ್ಲ ಹೋಗ್ಬಿಡ್ತ್ರಿ ಎಣ್ಣೆ ಅದಕ್ಕೆ. ಈಗ ಈಗ ಹಾಕ್ತೀನಿ ನೋಡ್ರಿ. ಈಗ ತೊಗರಿಬೇಳೆ ಹಾಕ್ತೀನಿ ನೋಡ್ರಿ. ಒಂದು ಸಿಟ್ಟಿ ಕುದಿಸಿಟ್ಕೊಂಡಿನ್ರಿ ಅಲ್ಲಿ. ಭಾಳ ಸರಳ ಐತ್ರಿ, ಏನು ವಜ್ಜಿಲ್ಲ ಪಲ್ಯ ಮಾಡೋದು. ಈಗ ಇವಿಷ್ಟು ಹಾಕ್ಬಿಡೋದು ನೋಡ್ರಿ. ಒಂದು ಇವಿಷ್ಟು ಹಾಕಿ ಕಲಸ್ಬಿಡೋದು ನೋಡ್ರಿ. ಭಾಳ ರುಚಿ ಆಗತ್ತೆ ನೋಡ್ರಿ. ತೊಗರಿಬೇಳೆ ಸಬ್ಬಸಿಗೆ ಹಿಟ್ಟು ಮಾಡ್ತೀವಲ್ಲ ರೀ, ಭಾಳ ರುಚಿ ಆಗತ್ತೆ. ರೊಟ್ಟಿ ಒಳಗೆ ಭಾಳ ಚಲೋ ಆಗತ್ತೆ ರೀ. ಚಪಾತಿಯಾಗ ರೊಟ್ಟಿಯಾಗ ಅಂದಾಗ ಇನ್ನೂ ಚಲೋ ಆಗತ್ತೆ ನೋಡ್ರಿ. ಆತು ನೋಡ್ರಿ, ತೊಗರಿಬೇಳೆ ಸಬ್ಬಸಿಗೆ ಪಲ್ಯ ತಯಾರಾತು. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದು. ಈಗ ಅರ್ಧ ಕಪ್ ನೀರು ಹಾಕ್ತೀನಿ ನೋಡ್ರಿ. ಅಂದ್ರೆ ಸಬ್ಬಸಿಗೆ ಕುದಿಬೇಕಲ್ರಿ, ಅದಕ್ಕೆ. ಈಗ.
ಈಗ ರೀ ಸಣ್ಣಗೆ ಐದು ನಿಮಿಷ ಕುದಿಸಿಬಿಡ್ರಿ. ಸಬ್ಬಸಿಗೆ ಹಣ್ಣು ಆತಿಲ್ಲ, ಬಂದ್ ಮಾಡಿಬಿಡ್ರಿ. ಸಣ್ಣಗೆ ಐದು ನಿಮಿಷ ಇಟ್ಟು ನೋಡಿರಿ. ಈಗ ರೀ ಐದು ನಿಮಿಷ ಮಗನ ಈಗ ಹಣ್ಣು ಕುದ್ದತ್ ನೋಡ್ರಿ ಸ ತೊಗರಿಬೇಳೆ ಸಬ್ಬಸಿಗೆ ಪಲ್ಯ. ಈಗ ಸಣ್ಣಗಿಟ್ಟ ಕುದಿಸ್ರಿ. ಈಗ ಕುದ್ದತ್ ನೋಡ್ರಿ ಐದು ನಿಮಿಷ ಆಗನ. ಗ್ಯಾಸ್ ಬಂದ್ ಮಾಡ್ಕ ನೋಡ್ರಿ. ತಯಾರಾತು ನೋಡ್ರಿ ತೊಗರಿಬೇಳೆ ಸಬ್ಬಸಿಗೆ ಪಲ್ಯ.